ಏನೇ ಬರಲಿ.
Hi hello, welcome back to my YouTube channel. ನಾನು ನಿಮ್ಮ ರೇಖಾ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀರಿ. ನಾನು ಸ್ವಲ್ಪ ಆರಾಮಿರಲಿಲ್ಲ, ಇವಾಗ ಆರಾಮಾಗೇನಿ, ಫೈನ್ ಅಂತ ಹೇಳ್ಬೋದು. ಹೆಂಗಾಗಿತ್ತು ಅಂದ್ರೆ ನನ್ನ ಪರಿಸ್ಥಿತಿನ ನಿಮ್ಗೆ ನನ್ನ ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ನಾನು ವಿಡಿಯೋಸ್ ಮಾಡೇ ಇಲ್ಲ. ಅದಕ್ಕಿಂತ ಮುಂಚೆ ಒಂದು ವರ್ಕ್ ಫ್ರಮ್ ಹೋಮ್ ಅಂತ ಕೆಲಸ ಸಿಕ್ಕಿತ್ತಲ್ಲ, ಆ ಕೆಲಸದೊಳಗೆ ಬ್ಯುಸಿ ಆದಮೇಲೆ ನನ್ಗೆ ವಿಡಿಯೋಸ್ ಮಾಡೋಕೆ ಟೈಮು ಸಿಕ್ಕಿಲ್ಲ. ಅದಾದಮೇಲೆ ನಂಗೆ ಫುಲ್ ಆ ಕೆಲಸ ಮಾಡಬೇಕಾದ್ರೆ ಒಂಥರ ಮೈ ಕೈ ಎಲ್ಲ ನೋವು, ಒಂಥರ ಏ ಮನ್ಯಾಗಿನ ಕೆಲಸ ಮಾಡಿ ಕುಂತ್ರೆ ಸಾಕಪ್ಪ ಅನ್ನಿಸ್ಬಿಡ್ತಿತ್ತು. ಸೊ ಅದನ್ನು ಕ್ವಿಟ್ ಮಾಡಿಬಿಟ್ಟೆ ನಾನು, ಆಗಂಗಿಲ್ಲ ನನ್ನ ಕೈಲಿ ಅಂತಂದು. ಅದು ಅಮೌಂಟ್ನು ಕಮ್ಮಿ ಮತ್ತು ನಮ್ಮ ಮೈಗೂ ಸ್ಟ್ರೆಸ್ ಅನ್ನೋ ಕಾರಣಕ್ಕೆ ಆ ಕೆಲಸ ಬೇಡ ಬೇಡ ಅಂತಂದು ಬಿಟ್ಬಿಟ್ಟೆ. ಇವಾಗ ಏನಿಲ್ಲ, ಜಸ್ಟ್ ಸುಮ್ಮನೆ ಮನ್ಯಾಗ ಇರ್ತೀನಿ, ಖಾಲಿ ಮನೆ ಒಳಗಿನ ಕೆಲಸ ಮಾಡೋದು ನಂಗೆ ಸಾಕಾಗ್ಬಿಡ್ತೈತಿ. ಮತ್ತು ಅದ್ರೊಳಗೆ ನನ್ಗೆ ಅವಾಗ್ಲಿಂದ ನಾನು ಯೂಟ್ಯೂಬ್ ವಿಡಿಯೋಸ್ ಮಾಡೋದು ಸ್ಟಾಪ್ ಮಾಡಿಬಿಟ್ಟೆ. ಅದೊಂದು ಸ್ಟಾಪ್ ಮಾಡಿ ಒಂದು ನಾಲ್ಕೈದು ದಿವ್ಸಕ್ಕೆ ಅನಿಸ್ತೈತಿ ನನ್ಗೆ ಏನೋ ಫುಲ್ ತಲೆನೋವು, ಜ್ವರ, ಒಂಥರ ನೆಗಡಿ ಬಂದ್ಬಿಡ್ತು. ಅದ್ರ ಹಿಂದೆನೇ ನನ್ಗೆ ಅಮ್ಮ ಗುಳ್ಳೆ ಅಂತ ಸ್ಟಾರ್ಟ್ ಆದವು. ಸೊ ಈ ಗುಳ್ಳೆಗಳು ಯಾಕೆ ಆಗ್ತವೆ ಅಂತಂದ್ರೆ, ಇವು ಬೇಸಿಗೆ ಕಾಲದೊಳಗೆ ಸಣ್ಣ ಮಕ್ಕಳಿಗೆಲ್ಲ ಆಗ್ತವೆ ಅಂತ ಹೇಳ್ತಾರೆ. ಬಟ್ ನಂಗೆ ಸಣ್ಣಕ್ಕಿದ್ದಾಗ ಆಗಿಲ್ಲ ಅಂತ ಅನ್ನಿಸ್ತೈತಿ. ಅದಕ್ಕೆ ಇವಾಗ ನಿನ್ನೆ ವಿಡಿಯೋ ಮತ್ತು ನಂಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನೈಟ್ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಸೊ ಇವಾಗ ಕಂಟಿನ್ಯೂ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತಿ, ಬಟ್ಟೆ ಒಂದು ವಾಶ್ ಮಾಡಬೇಕು. ಇವತ್ತು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ಇನ್ನೂ ತಿನ್ಬೇಕು. ನಮ್ಮ ಮೇಡಮ್ ಅವರು ಅಳಾಕತ್ತಿದ್ರು, ಸೊ ಅದಕ್ಕೆ ಆಕಿನ ಎತ್ಕೊಂಡು ನಿಂತೀನಿ. ಇವಾಗಂತೂ ಬೇಸಿಗೆ ಸ್ಟಾರ್ಟ್ ಆಯಿತು. ಬೇಸಿಗೆ ಸ್ಟಾರ್ಟ್ ಆದ್ರೆ ನೋಡಿರಿ ಮಕ್ಕಳಿಗೆ ಒಂಥರ ಮೋಷನ್ ಪ್ರಾಬ್ಲಮ್ ಆಗ್ತಿರ್ತೈತಿ, ಲೂಸ್ ಮೋಷನ್ ಆಗಿಬಿಡ್ತೈತಿ. ಅದಕ್ಕೆ ಈಕಿಗೂ ಸ್ವಲ್ಪ ಲೂಸ್ ಮೋಷನ್ ಆಗೈತಿ, ಅದಕ್ಕೆ ಒಂಥರ ಸಪ್ಪಾಗಿ ಡಲ್ ಹೊಡೆದ್ಬಿಟ್ಟಾಳ ನನ್ನ ಮಗಳು. ಔಷಧ ಎಲ್ಲ ಹಾಕಾಕತ್ತೀನಿ, ಅಂದ್ರೂ ಕಮ್ಮಿ ಆಗೈತೆ ಸ್ವಲ್ಪ. ನಾನು ನೋಡಿರಿ ಎಷ್ಟು ದಿನ ಆದ್ಮೇಲೆ ವಿಡಿಯೋ ಮಾಡತ್ತೀನಿ, ಒಂಥರ ಅನ್ಸಾತೈತಿ ನನಗೂ. ಮುಖದ ಮೇಲೆ ಅಮ್ಮ ಆಗಿದ್ವು ಅಂತ ಹೇಳಿದ್ನಲ್ಲ, ನೋಡ್ರಿ ಇಲ್ಲಿ ಗುಳ್ಳೆಗಳ ಕಲೆ ಇನ್ನೂ ಹೋಗಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಒಣಗಿ ಅದು ತಾನಾಗೆ ಉದುರಾಗತೈತಿ. ಸೊ ಅದಕ್ಕೆ ಇವಾಗ ಅಮ್ಮ ಗುಳ್ಳೆ ಆದ್ರೆ ಅದಕ್ಕೆ ಏನೇನು ಮಾಡಬೇಕು, ಏನೇನು ಪ್ರಿಕಾಷನ್ಸ್ ತೊಗೋಬೇಕು ಅನ್ನೋದನ್ನು ನಾನು ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮ್ಗೆ. ಯಾಕಂದ್ರೆ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ, ಗೊತ್ತಿರ್ಲಾರ್ದವ್ರಿಗೂ ಹೆಲ್ಪ್ ಆಗ್ತೈತಿ ಅಂತಂದು. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಮಗ ಸ್ನಾನ ಮಾಡತ್ತಾನ, ಅಂದ್ರೆ ಅವ್ರ ಪಪ್ಪ ಸ್ನಾನ ಮಾಡ್ಸಕತ್ತಾರ. ಅವನಿಗೂ ಅಂಗನವಾಡಿ ಕಳಿಸ್ಬೇಕು. ಸ್ನ ಅವ್ನ್ಗೆ ರೆಡಿ ಮಾಡಿ ಅವ್ನ್ಗೆ ಉಪ್ಪಿಟ್ಟು ತಿನ್ನಿಸಿ ಅಂಗನವಾಡಿಗೆ ಕಳಿಸ್ತೀನಿ. ನಮ್ಮ ಬೇಬಿಗೀಗ ಔಷಧ ಹಾಕ್ಬೇಕು. ಆಕಿ ಏನಂದ್ರೆ ಏನೂ ತಿನ್ನಾಕತ್ತಿಲ್ಲ, ಅಷ್ಟು ಒಂಥರ ಮೈ ಬಿಸಿ ಆಗೋದು, ತಲೆ ಬಿಸಿ ಆಗೋದು ಆಗಾದ್ಬಿಟ್ಟೈತಿ. ನನಗಂತೂ ತಲೆ ಆಫ್ ಆಗಿಬಿಟ್ಟೈತಿ. ಮಕ್ಕಳಿಗೆ ಆರಾಮಿಲ್ಲ ಅಂತಂದ್ರೆ ನಮ್ಗೆ ಹುಚ್ಚಿಡ್ದಂಗೆ ಆಗ್ಬಿಡ್ತೈತಿ. ಸೊ ನೋಡಿರಿ, ಈಗ ಆಕಿಗೆ ಔಷಧ ಹಾಕಿ ಈಗ ಮಲ್ಕೊಳ್ತಾಳೆ ಆಕಿ, ಮಲಗಿಸ್ತೀನಿ ಆಕಿಗೆ. ನಾನು ಎಷ್ಟು ದಿನ ಆಗಿತ್ತು ಎಲ್ಲರಿಗೂ ಮಿಸ್ ಮಾಡ್ಕೊಳತ್ತಿದ್ದೆ ವಿಡಿಯೋ ಮಾಡ್ಲಾರ್ದಕ್ಕೆ. ಯಾಕಂದ್ರೆ ಅದೇನಂತರ ಒಂದು ಕನೆಕ್ಟ್ ಆಗಿಬಿಟ್ಟಿರ್ತೀವಿ, ಡೈಲಿ ಡೈಲಿ ವಿಡಿಯೋಸ್ ಮಾಡ್ತಿರ್ತೀವಲ್ಲ, ಒಂಥರ ಕನೆಕ್ಟಿವಿಟಿ ಆಗಿಬಿಟ್ಟಿರ್ತೈತಿ. ಸೊ ಸಡನ್ನಾಗಿ ಇವಾಗ ವಿಡಿಯೋಸ್ ಸ್ಟಾಪ್ ಮಾಡಿಬಿಟ್ರೆ ಒಂಥರ ನನಗೂ ವಾಪಸ್ ವಿಡಿಯೋ ಮಾಡ್ಬೇಕಂತಂದ್ರೆ ಮೂಡ ಇಲ್ಲ, ಆರಾಮ ಆರಾಮ ಅನ್ಸತ್ತಿಲ್ಲ ನನ್ಗೆ. ಆರಾಮಾಗಿ ಆ್ಯಕ್ಟಿವ್ ಆಗಿದ್ದೆ ಅಂದ್ರೆ ನಾನು ವಿಡಿಯೋ ಮಾಡ್ಸಕ್ಕೆ ನನಗೂ ಒಂಥರ ಖುಷಿ ಇರ್ತೈತಿ. ಸೊ ನನಗೂ ಆರಾಮಿಲ್ಲ, ಹೆಂಗೆ ವಿಡಿಯೋ ಮಾಡ್ಬೇಕು ಅನ್ನೋದು ಒಂಥರ ಟೆನ್ಷನ್ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಇವಾಗ ಒಂದು ಹದಿನೈದು ದಿವಸ ಆಯ್ತು ಅನಿಸ್ತೈತಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿಲ್ಲ, ಒಂದು ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಬ ಬಟ್ ಶಾರ್ಟ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ದೆ. ಇತ್ತೀಚೆಗೆ ಶಾರ್ಟ್ಸ್ನೂ ಮಾಡೋದು ಬಿಟ್ಬಿಟ್ಟೀನಿ, ಮಿನಿ ವ್ಲಾಗ್ಸು ಮಾಡೋದು ಬಿಟ್ಬಿಟ್ಟೀನಿ. ಆರಾಮ್ ಅನ್ಸಾತಿದ್ದಿಲ್ಲ ನನ್ಗೆ, ಒಂಥರ ಬಾಡಿ ಎಲ್ಲ ಪೇನ್ಸ್, ಸುಸ್ತು ಒಂಥರ ಆಗ್ಬಿಟ್ಟಿತ್ತು. ಸೊ ಅದರಿಂದ ಎಲ್ಲನೂ ಮುಗಿಸ್ಕೊಂಡು ನಾನು ಆರಾಮಾಗಿ ಬರ್ಬೇಕಂದ್ರೆ ಇಷ್ಟು ದಿನ ಟೈಮ್ ತೊಗೊಂತು. ಮತ್ತು ಈಕಿ ಒಬ್ಬಾಕಿ ಅದ್ರಾಗ ನೋಡಿರಿ, ಈಕಿಗೆ ಆರಾಮಿಲ್ಲ ಇವಾಗ. ಅದ್ರಾಗ ಇವಾಗ ಬೇಸಿಗೆ ಬಂತಂದ್ರೆ ಮಕ್ಳಿಗೆ ಭಾಳ ನಾವು ಜೋಪಾನ ಮಾಡಬೇಕು. ಅಲ್ಲಿ ಇಲ್ಲಿ ಹೊರಗೆ ನೀರು ಕುಡ್ಸಕ್ಕೆ ಹೋಗಬಾರ್ದು. ನೀರು ಚೇಂಜ್ ಆದ್ರೂ ಮಕ್ಕಳಿಗೆ ಒಂಥರ ಹೊಟ್ಟೆ ಜಾಡ್ಸಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಅದ್ರಾಗ ಬಿಸಿಲು ಟೈಮ್ ಒಳಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತೈತಿ. ಇವಾಗ ದೊಡ್ಡೋರಿಗೆ ಆಗ್ತೈತಿ, ನಮ್ಮ ಮಕ್ಕಳಿಗೆ ಅಂದ್ರೆ ಆಗಂಗಿಲ್ಲನ್ರಿ. ಸೊ ಅದಕ್ಕೆ ಇನ್ನೊಂದು ಗುಡ್ ನ್ಯೂಸ್ ಐತಿ, ಆ ಗುಡ್ ನ್ಯೂಸ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕನ್ಫರ್ಮ್ ಆದಮೇಲೆ ಖಂಡಿತವಾಗ್ಲೂ ಅದನ್ನು ನಿಮ್ಮ ಜೊತೆ. ಅಮ್ಮ ಗುಳ್ಳೆ ಆದಾಗ ಭಾಳ ಅಂದ್ರೆ ಭಾಳ ಮೈ ಕೈ ಎಲ್ಲ ಪೇನ್ ಆಗೋದು, ಮೈ ಕೈ ಎಲ್ಲ ಉರಿಯೋದು, ಒಂಥರ ಮುಳ್ಳು ಚುಚ್ದಂಗೆ ಚುಚ್ದಂಗೆ ಆಗೋದು. ಅದು ಹುಟ್ಟಿದಾಗಿಂದ ಸಾಯೋ ಮಟ್ಟ ಅಂತಂದ್ರೆ ಯಾವಾಗಾದರೂ ಒಂದು ಸತಿ ಆಗೇ ಆಗ್ತಾವಂತವು. ಸೊ ಸಣ್ಣವರಿದ್ದಾಗ ನಂಗೆ ಆಗಿಲ್ಲ ಅನಿಸ್ತೈತಿ. ಸೊ ಅದಕ್ಕೆ ಈಗಾಗ್ಯಾವ ನೋಡಿರಿ. ಇದಾಗಿತ್ತು ನೋಡಿರಿ ನಂದು ಆರಾಮಿಲ್ಲಾರ್ದ ಕತೆ. ಮತ್ತು ಈವ್ನಿಂಗ್ ಚಪಾತಿ ಮಾಡಾತಿದ್ದೆ. ನನ್ನ ಮಗಳೂ ಮಲ್ಕೊಂಡಿದ್ಲು. ಆಕೆ ಮಲ್ಕೊಂಡಾಗನ ಸ್ವಲ್ಪ ಬೇಗ ಬೇಗ ನಾನು ಅಡುಗೆ ಮಾಡ್ಕೊಂಬಿಟ್ಟೆ ಅಂದ್ರೆ ಮತ್ತು ಸ್ವಲ್ಪ ನನಗೂ ಈಸಿ ಅನಿಸ್ತೈತಲ್ಲ. ಸೊ ಅದಕ್ಕೆ ಈ ಕಡೆ ಚಪಾತಿ ಮಾಡ್ಕೊಳತ್ತಿದ್ದೆ. ಇವಾಗಂದ್ರೂ ಜಲ್ದಿನ ಅಡುಗೆ ಮಾಡಿ ತೆಗೆದು ಬಿಡಬೇಕು, ಯಾಕಂದ್ರೆ ಜಳ ಸ್ಟಾರ್ಟ್ ಆಗ್ತೈತಿ, ಒಲೆ ಮುಂದೆ ನಿಂದ್ರಕ್ಕೆ ಆಗಂಗಿಲ್ಲ. ರೊಟ್ಟಿ ಚಪಾತಿ ಮಾಡೋವಾಗಂತೂ ಓ ಯಪ್ಪ, ನನ್ನಂತೂ ಜಳಕನ ಆಗ್ಬಿಟ್ಟೈತಿ, ಇನ್ನೊಂದು ಸರ್ತಿ ಸ್ನಾನನ ಆಗ್ಬಿಟ್ಟಿರ್ತೈತಿ, ಅಷ್ಟು ಬೆವರ್ತೀನಿ ನಾನು. ಇಲ್ಲಿ ನೋಡಿರಿ, ಬಡ ಬಡ ಪಲ್ಯನೂ ಮಾಡಿಕೊಂಡೆ. ಸೈಡ್ ಉದುರು ಬ್ಯಾಳಿ ಮಾಡಿದ್ದೆ. ಮತ್ತು ಅನ್ನ ಸಾಂಬಾರು ಅಂತೂ ಇತ್ತು, ಏನು ಅನ್ನ ಸಾಂಬಾರು ಮಾಡೋಕೆ ಹೋಗಲಿಲ್ಲ. ಉದುರು ಬ್ಯಾಳಿ ಮತ್ತು ಚಪಾತಿ ಮಾಡಾತಿದ್ದೆ. ಈ ಕಡೆ ಚಪಾತಿನೂ ರೆಡಿ ಆಗ್ಬಿಟ್ರೆ ಮುಗೀತು ನೋಡಿರಿ. ನನ್ನ ಮಗನೂ ಮೇಲೆ ಕೆಳಗೆ ಆಟ ಆಡೋದು ಮಾಡಾತಿದ್ದ. ಮತ್ತು ಇನ್ನೊಂದು ನಿಮ್ಗೆ ಖುಷಿ ವಿಚಾರ ಹೇಳ್ಬೇಕು, ಗುಡ್ ನ್ಯೂಸ್. ಅದು ಕನ್ಫರ್ಮ್ ಆದಮೇಲೆ ಹೇಳಬೇಕಂತ ಅಂದ್ಕೊಂಡೀನಿ, ಇವಾಗಲೇ ಹೇಳಿದ್ರೆ ಬೇಡ, ಯಾಕಂದ್ರೆ ಕನ್ಫರ್ಮ್ ಆದಮೇಲೆ ಹೇಳಿದ್ರೆ ಅದೊಂಥರ ಚಲೋ ಅನ್ನಿಸ್ತೈತಿ. ಇವಾಗ ನಾನು ಹೇಳಿಬಿಟ್ಟೆ ಅಂತಂದ್ರೆ ಅದೇನಾದರೂ ಆಗಂಗಿಲ್ಲ ಅಂತಲ್ಲ, ಆಗೇ ಆಗುತ್ತೆ. ಯಾಕಂದ್ರೆ ನಾನು ಎಷ್ಟೋ ದಿವಸದ ಕನಸದ, ಮೂರು ವರ್ಷದ ಡ್ರೀಮ್ ಇವಾಗ ಫಿಲ್ ಫುಲ್ಫಿಲ್ ಆಗತೈತಿ.
ಮಾಡಲೇಬೇಕು, ಯಾರು ಏನಾರ ಅನ್ನಲಿ ಅಂದ್ಕೊಂಡು ನಾನು ಗಟ್ಟಿದೆ ಮನ್ಸು ಮಾಡ್ಕೊಂಡು ಅದಕ್ಕೊಂದು ಒಂದು ನ್ಯೂ ಜರ್ನಿಗೆ ಹೆಜ್ಜೆ ಇಡಾತೇನೆ. ಸೊ ಆಗೇ ಆಗತ್ತೆ. ಆದ ಕೂಡಲೇ ಫಸ್ಟ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ. ಯಾಕಂದ್ರೆ ಪ್ರತಿಯೊಂದೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ನೀವು ನಂಗೆ ಬೇಜಾರಾದಾಗ, ದುಃಖ ಆದಾಗ ಅಥವಾ ಖುಷಿ ಆದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಈ ವಿಷಯನೂ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ನನ್ಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ನಂಗೆ ಭಾಳ ಇಂಪಾರ್ಟೆಂಟ್ ಐತಿ. ಸೊ ನಿಮ್ಮ ಒಂದು ಸಪೋರ್ಟ್ ನನಗೆ ಇನ್ನೂ ಸ್ಟ್ರಾಂಗ್ ಮಾಡ್ತೈತಿ. ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್, ಒಂದು ಕಮೆಂಟ್ ಮಾಡಿದ್ರೆ, ಪ್ರೀತಿಯಿಂದ ಕಮೆಂಟ್ ಮಾಡಿದ್ರೆ ಇಷ್ಟ ಆದ್ರೆ, ಪ್ರೀತಿಯಿಂದ ಅಂದ್ರೆ ನಿಮ್ಗೆ ನನ್ನ ವೀಡಿಯೋಸ್ ಇಷ್ಟ ಆದ್ರೆ ಪ್ರೀತಿಯಿಂದ ಕಮೆಂಟ್ ಮಾಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿರಿ, ನಾನೇನು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ಸೊ ಅದೊಂಥರ ನನಗೆ ನನ್ನ ಒಂದು ರುಟೀನ್ ಅಥವಾ ನಾನು ಒಂದು ವಿಡಿಯೋ ಮಾಡೋದನ್ನು ಏನೋ ಆ ವೇನ ನಾನು ಚೇಂಜ್ ಮಾಡ್ಕೊಳಕ್ಕೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ತೈತಿ. ಸೊ ನೀವು ಇನ್ನೂ ನನಗೆ ಜಾಸ್ತಿ ಪ್ರೀತಿ ತೋರಿಸಿದ್ರೆ ನಾನು ಇನ್ನೂ ಸ್ಟ್ರಾಂಗಾಗಿ, ಇನ್ನೂ ಆ್ಯಕ್ಟಿವ್ ಆಗಿ ವಿಡಿಯೋ ಮಾಡ್ತೀನಿ. ಇತ್ತೀಚೆಗೆ ನನಗಂತೂ ವಿಡಿಯೋಸ್ ಮಾಡೋಕೆ ಒಂಥರ ಮೂಡ್ ಆಫ್ ಆಗಿಬಿಟ್ಟಿರ್ತೈತಿ. ಯಾಕಂದ್ರೆ ಹೆಂಗೆ ಅನ್ನಿಸ್ಬಿಡ್ತೈತೆ ಅಂದ್ರೆ, ಎಷ್ಟು ನಾವು ಕಷ್ಟಪಟ್ಟು ವಿಡಿಯೋಸ್ ಮಾಡಿ ಎಡಿಟ್ ಮಾಡಿ ಮಕ್ಳು ಕರ್ಕೊಂಡು ಇವಾಗ ಒಂದು ವಿಡಿಯೋ ಶೂಟ್ ಮಾಡಬೇಕು ಅಂದ್ರೆ ಈಸಿ ಅಲ್ಲ. ಸೊ ನಿಮ್ಗೆ ಗೊತ್ತಿದ್ದೇ ಇರ್ತೈತಿ, ಯೂಟ್ಯೂಬರ್ಸ್ಗೆ, ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗಂತೂ ಖಂಡಿತವಾಗ್ಲೂ ಇದ್ರದ್ದು ಸ್ಟ್ರಗಲ್ ಏನಂತ ಗೊತ್ತಿರ್ತೈತಿ. ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿದ್ರೆ ನನ್ಗೆ ಇನ್ನೂ ಖುಷಿ ಆಗ್ತೈತಿ. ಓಕೆ ನೋಡಿರಿ, ಚಪಾತಿನೂ ಮಾಡಿ ಇಟ್ಟೆ ಈ ಕಡೆ. ನಮ್ಮ ಬೇಬಿ ಎದ್ಬಿಟ್ಟಿದ್ಲು ಆಲ್ರೆಡಿ, ಎದ್ದು ಕುಯ್ ಕುಯ್ ಅನ್ನತ್ತಿದ್ಲು. ಆಕಿನ ಕರ್ಕೋಬೇಕಾಗಿತ್ತು, ನಾನು ಬಂದು ಕರ್ಕೊಂಡೆ. ಇಲ್ಲಿ ಬಂದು ಆಕಿನ ಮುದ್ದಾಡಿದೆ. ಏನೋ ಈಕಿನ ಮುದ್ದಾಡಿದ್ರೆ ಒಂದು ಸ್ವಲ್ಪ ಖುಷಿ ಅನ್ನಿಸ್ತೈತಿ ನನಗೆ. ಎಲ್ಲ ಸ್ಟ್ರೆಸ್ನು ಒಂಥರ ಮಾಯ ಆಗ್ಬಿಡ್ತೈತಿ. ಈಕೆ ಒಂಥರ ನಂಗೆ ಸ್ಟ್ರೆಸ್ ಬಸ್ಟರ್ ಇದ್ದಂಗೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚಂದ ಆಟ ಆಡ್ತಾಳೆ. ಇವಾಗ ಸ್ವಲ್ಪ ಮುಖ ನೋಡೋಂಗಾಗೈತಿ, ಇಲ್ಲ ಅಂದ್ರೆ ಒಂಥರ ಸಪ್ಪ ಅಂದ್ರೆ ಸಪ್ಪಾಗ್ಬಿಟ್ಟಿದ್ಲು. ಮಕ್ಕಳಿಗೆ ಆ ರೀತಿ ನೋಡೋಕಂತೂ ತಾಯಂದ್ರಿಗೆ ಆಗಂಗಿಲ್ಲ ನೋಡ್ರಿ, ಹೊಟ್ಟೆ ಒಳಗೆ ಖಾರ ಕಲಸ್ದಂಗೆ ಆಗ್ಬಿಡ್ತೈತಿ. ಮಕ್ಳು ಯಾವಾಗಲೂ ಚಂದಾಗಿ ಆಟ ಆಡ್ಕೊಂತ ಉಣ್ಕೊಂತ ತಿನ್ಕೊಂತ ಇದ್ರನ ನೋಡಕ್ಕೆ ಒಂಥರ ಖುಷಿ ಅನ್ನಿಸ್ತೈತಲ್ಲ. ಸೊ ಇವಾಗ ಆಕೆಗೆ ಊಟ ಮಾಡಿಸ್ಬೇಕು. ಆ ಊಟ ಅಂತೂ ಮಾಡಾತಿಲ್ಲ ಆಕಿ, ಅಂದ್ರೂ ನಾನು ಬಿಡಂಗಿಲ್ಲ ಆಕೆ ಎಷ್ಟು ಉಣ್ತಾಳೆ ಅಷ್ಟು ಊಟ ಮಾಡಿಸ್ತೀನಿ. ಊಟ ಮಾಡಿಸ್ದಾಗ ಒಂದು ಸತಿ ಕಾಲು ಧೂಳಿ ತೆಗಿತೀನಿ, ಅಂದ್ರೆ ಸ್ವಲ್ಪ ಏನಾದರೂ ದೃಷ್ಟಿ ಆಗಿತ್ತು ಅಂದ್ರೂ ಮಕ್ಕಳು ಊಟ ಮಾಡೋಂಗಿಲ್ಲ. ಸೊ ಸ್ವಲ್ಪ ಕಾಲು ಧೂಳಿ ಅದು ಇದು ಹಿಡಿತೀನಿ, ಅಂದ್ರೆ ಊಟ ಮಾಡ್ತಾಳೆ ಆಕಿ. ಇಲ್ಲಿ ನನ್ನ ಮಗ ನೋಡ್ರಿ ಉಡಾಳ, ಅವರ ಪಪ್ಪನ ಫೋನ್ ತೊಗೊಂಡು ಆಟ ಆಡತನ. ಹಾಸಿಗೆ ಹಾಸಿದ್ವಿ ಮಲ್ಕೊಳಕಂತಂದು. ನನ್ನ ಮಗಳೂ ನಿದ್ದೆ ಮಾಡ್ಬೇಕಂತಂದು ಅಳಾಕುಂತಿದ್ಲು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೀನಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ಬ್ಯೂಟಿಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತಿದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ನಮ್ಮ ನಿಧಿಮಾ ನೋಡ್ರಿ ಈಗ ಬಾಯ್ ಹೇಳ್ತಾಳೆ, ಕೈ ಮಾಡ್ತಾಳೆ. ಅಯ್ಯ ಕ್ಯೂಟ್ ಬೇಬಿ ನಮ್ದದ. Okay bye, I love you all.